ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ ನಾಲ್ಕನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಇತ್ತ ಜಗ್ಗುವಿನ ಮನಸ್ಸು ಹಿಂದಿನ ನೆನಪಲ್ಲೇ ಮುಳುಗಿತ್ತು. ಸೀತಕ್ಕನ ಮಗಳು ವಾರುಣಿ, ನನ್ನ ಮುದ್ದುಗೊಂಬೆ. ನನಗಿಂತ ದೊಡ್ಡವರಾದ ವಾಗೀಶ, ವಾರಿಜ ನನ್ನನ್ನು ಜಗ್ಗುಮಾಮ ಜಗ್ಗುಮಾಮ ಎಂದು ರೇಗಿಸುತ್ತಿದ್ದರಲ್ಲ. ಚಿಕ್ಕ ಹುಡುಗ ನಾನು. ಅವರಿಬ್ಬರೂ ನನ್ನ ರೇಗಿಸಬೇಕೆಂದೇ ಮಾಮ ಮಾಮ ಎಂದು ಕೂಗಿದಾಗ ಸಿಟ್ಟುಗೊಳ್ಳುತ್ತಿದ್ದೆ. ಕೆಂಪಗೆ ಗುಂಡು ಗುಂಡಾಗಿದ್ದ ನನ್ನನ್ನು ಗೋಳು ಹೊಯ್ದುಕೊಳ್ಳುವುದೆಂದರೆ ಅದೇನೋ ಖುಷಿಯೋ ಅವರಿಬ್ಬರಿಗೆ. ಜೋಡಿ ಜಾಡಿಯಾಗಿ ಸುತ್ತುತ್ತಿದ್ದ ಅಣ್ಣ ತಂಗಿ ಒಂದು ಗುಂಪಾಗಿ ನನ್ನನ್ನು ಒಂಟಿಯಾಗಿಸಿ ಬಿಡುತ್ತಿದ್ದರು. ಆಗಲೇ ನನ್ನ ಬಾಳಲ್ಲಿ ಬಂದಿದ್ದು ನನ್ನ ಮುದ್ದುಗೊಂಬೆ ವಾರುಣಿ. ವಾರುಣಿ ಕೂಡ ನನ್ನ ಹಾಗೆ ಒಂಟಿಯಾಗಿಯೇ ಇರುತ್ತಿದ್ದಳು. ಅವಳಿಗೂ ಸ್ನೇಹಿತರಿರಲಿಲ್ಲ. ಅಕ್ಕ ಅಣ್ಣ ಇಬ್ಬರೂ ಅವಳನ್ನು ಚಿಕ್ಕವಳೆಂದು ಮನೆಯಲ್ಲೇ ಬಿಟ್ಟು ಹೋಗುವಾಗ ಅವಳಿಗೆ ಜೊತೆಯಾದವನು ನಾನು. ಅವರಿಬ್ಬರ ಕಣ್ಣು ತಪ್ಪಿಸಿ ಹೊಳೆಯಲ್ಲಿ ಈಜುವಾಗ, ತೋಟದಲ್ಲಿ ಮರ ಏರುವಾಗ, ಹತ್ತಿರವಿದ್ದ ಗುಡ್ಡಕ್ಕೆ ಹೋಗಿ ಹಣ್ಣು ಆಯುವಾಗ ಅವಳಿಗೆ ನಾನು ಜೊತೆ, ನನಗೆ ಅವಳು ಜೊತೆ. ಜೀವದ ಗೆಳೆಯರಾಗಿದ್ದವರು ಜೀವನ ಸಂಗಾತಿಗಳಾಗುವ ಆಸೆ ಬೆಳೆದದ್ದು ಮಾತ್ರ ಅದು ಯಾವಾಗಲೂ ತಿಳಿಯಲೇ ಇಲ್ಲ. ನಮ್ಮ ಗುಟ್ಟು ಎಲ್ಲರಿಂದಲೂ ಗುಟ್ಟಾಗಿಯೇ ಇತ್ತು. ಆ ಗುಟ್ಟು ಇಂದಿಗೂ ಗುಟ್ಟಾಗಿಯೇ ಇದೆ. ನಮ್ಮ ಮನದ ಮಾತು ಯಾರಿಗೂ ತಿಳಿದೇ ಇಲ್ಲ. ಅಥವಾ ಹಾಗೆಂದು ನಾವು ತಿಳಿದಿದ್ದೆವಾ ಗೊತ್ತಿಲ್ಲ. ವಿಧಿ ಇಬ್ಬರ ಬಾಳಲ್ಲೂ ಆಟವಾಡಿತ್ತು. ನನ್ನ ಕಣ್ಣೆದುರಿಗೆ ವಾರುಣಿ ಇನ್ನೊಬ್ಬನ ಮಡದಿಯಾದಳು. ನಿಟ್ಟುಸಿರು ಬಿಟ್ಟು ಮಗ್ಗಲು ಬದಲಿಸಿದವನ ಕಣ್ಣಿಗೆ ಕಂಡಳು ಸರಸು. ಕನಸು ಕಾಳುತ್ತಿದ್ದಳೇನೋ, ನಿದ್ದೆಯಲ್ಲೂ ಮುಗುಳು ನಗುತ್ತಿದ್ದಳು. ಸರಸುವಿನ ನಗು ಜಗ್ಗುವಿನ ಮೊಗದಲ್ಲೂ ಪ್ರತಿಫಲನವಾಗಿತ್ತು. ಅಮ್ಮ, ನಿದ್ದೆ ಬಂತಾ ಎನ್ನುತ್ತಾ ಕೋಣೆಯ ಒಳ ಬಂದಳು ಆದ್ಯ. ಇಲ್ಲ ಕಂದ, ನಮ್ಮೂರಿಗೆ ಹೋಗೋ ಖುಷಿಲಿ ನಿದ್ದೆ ರಜೆ ಹಾಕ್ಬಿಟ್ಟಿದೆ ಎನ್ನುತ್ತಾ ನಕ್ಕರು ವಾರಿಜ. ನಮಗೂ ನಿದ್ದೆ ಬರ್ತಾ ಇಲ್ಲ ಅಮ್ಮ. ನಿಮ್ಮೂರಿನ ಬಗ್ಗೆ ಹೇಳಿಮ್ಮ, ಹೇಗಿತ್ತು ನಿಮ್ಮೂರು, ಯಾರ್ಯಾರಿದ್ರು? ಕುತೂಹಲದಿಂದ ಕೇಳಿದಳು ಆದ್ಯ. ಸ್ವರ್ಗ ಅನ್ನೋದು ಹೇಗಿರುತ್ತೆ ಅಂದರೆ ನಾನು ಎಲ್ಲಿ ನಿಂತ್ಕೊಂಡು ಬೇಕಾದರೂ ಹೇಳಬಲ್ಲೆ, ಅದು ನಮ್ಮೂರಿನ ಹಾಗೇ ಇರುತ್ತೆ. ಎಷ್ಟು ಚಂದ ಗೊತ್ತಾ ನಮ್ಮೂರು. ಸುತ್ತ ಹಸಿರು ತೋಟ, ಮಧ್ಯದಲ್ಲಿ ನಮ್ಮನೆ, ಅದು ತೊಟ್ಟಿ ಮನೆ, ಹದಿನಾರು ಕಂಬದ ಮನೆ. ಮನೆ ತುಂಬ ಜನ, ಮನೆ ಹಿಂದೆ ಕೊಟ್ಟಿಗೆ, ಕೊಟ್ಟಿಗೆ ತುಂಬ ದನ ಕರು. ಒಂದರೆಗಳಿಗೆ ಕಣ್ಣು ಮುಚ್ಚಿ ಹಳೆಯ ದಿನಗಳನ್ನು ನಡೆದರು ವಾರಿಜ.
ಅಜ್ಜ, ಅಜ್ಜಿ ಮತ್ತು ಅಜ್ಜನ ತಂಗಿ ಒಬ್ಬರು ಕೂಡ ಇದ್ದರು. ಅವರನ್ನು ಅತ್ತೆಮ್ಮಜ್ಜಿ ಅಂತ ಕರಿತಾ ಇದ್ವಿ. ಅವರು ಮಡಿ ಹೆಂಗಸು, ನಿಲ್ಲಿಸಿದರು ವಾರಿಜ. ಮಡಿ ಹೆಂಗಸು ಅಂದರೆ? ಆದ್ಯ ತಟ್ಟನೆ ಕೇಳಿದಳು. ಅಂದರೆ ಅದು ಅವರಿಗೆ ತುಂಬ ಚಿಕ್ಕೋರಿದ್ದಾಗಲೇ ಗಂಡ ತೀರ್ ಹೋಗಿದ್ರು. ಆಗಿನ ಕಾಲದ ಪದ್ಧತಿ ಪ್ರಕಾರ ಕೆಂಪು ಸೀರೆ ಉಡಿಸಿ ಹೂವು ಬಳೆ ಎಲ್ಲ ತೆಗೆದು ಮುಡಿ ಕೂಡ ತೆಗೆಸ್ಬಿಡ್ತಾ ಇದ್ರು ಎಂದಾಗ, ಅದೇ ಪಣಿಯಮ್ಮ ಪಿಕ್ಚರಲ್ಲಿ ಬರ್ತಾರಲ್ಲ ಆ ಥರನಾ ಎಂದು ಕೇಳಿದ ಆದ್ಯಾಳಿಗೆ ಹ್ಞೂ ಎಂದು ತಲೆ ಆಡಿಸಿದರು ವಾರಿಜ. ಛೇ, ಅದೆಲ್ಲ ತಪ್ಪಲ್ವೇನಮ್ಮ ಎಂದ ಆದ್ಯಾಳ ಮಾತಿಗೆ, ಹಿಂದಿನ ಕಾಲದಲ್ಲಿ ಹಾಗಿತ್ತು ಪುಟ್ಟಿ. ಆಗ ಆ ಪದ್ಧತಿ ಪಾಲಿಸೋಕೆ ಬೇಕಾದಷ್ಟು ವ್ಯಾಲಿಡ್ ಕಾರಣಗಳು ಕೂಡ ಇತ್ತು. ಆ ಕಾರಣಗಳು ಮಾಯವಾಗ್ತಾ ಬಂದ ಹಾಗೆ ಆ ಪದ್ಧತಿ ಕೂಡ ಕೈಬಿಟ್ರು ಎಂದರು ಶ್ರೀಕಾಂತ್. ಓ ಹಾಗೆ ಎಂದವಳ ಬಾಯಿ ಮುಚ್ಚಿಸಿ, ನೀನು ಹೇಳಮ್ಮ, ಇನ್ನೂ ಯಾರ್ಯಾರಿದ್ರು ಆ ಮನೆಯಲ್ಲಿ ಎಂದಳು ಅದಿತಿ. ಅಪ್ಪ, ಅಮ್ಮ, ಅಣ್ಣ, ನಾನು ಮತ್ತು ವಾರುಣಿ. ಪಕ್ಕದಲ್ಲೇ ನಮ್ಮ ಚಿಕ್ಕಜ್ಜ ಅಂದರೆ ಅಜ್ಜನ ತಮ್ಮನ ಸಂಸಾರ ಕೂಡ ಇತ್ತು. ಅವ್ರ ಮಕ್ಕಳು ಮೊಮ್ಮಕ್ಕಳು, ತುಂಬ ದೊಡ್ಡ ಕುಟುಂಬ. ಹೀಗೆ ಊರಲ್ಲಿ ಎಲ್ಲರೂ ನಮ್ಮೋರೇ, ಎಲ್ಲರೂ ಬಂಧುಗಳೇ. ಸಂಬಂಧಿಕರ ಮಕ್ಕಳಲ್ಲಿ ಸರಿಸುಮಾರು ಎಲ್ಲರೂ ನಮಗಿಂತ ದೊಡ್ಡೋರೇ ಇದ್ದಿದ್ದು. ನನ್ನ ವಯಸ್ಸಿಗೆ ತಕ್ಕದಾದ ಯಾವ ಹೆಣ್ಮಕ್ಳು ಇರಲಿಲ್ಲ. ಹಾಗಾಗಿ ನಾನು ಅಣ್ಣನ ಬಾಲ ಆಗಿಯೇ ಬೆಳೆದೆ ಎಂದವರ ಮುಖದಲ್ಲಿ ತುಂಟ ನಗುವಿತ್ತು. ಅಣ್ಣನ ಜೊತೆ ಸೇರಿ ನಾನು ಆಡದೇ ಇರೋ ಆಟನೇ ಇಲ್ಲ, ಮಾಡದೇ ಇರೋ ತುಂಟಾಟನೇ ಇಲ್ಲ. ವಾಗೀಶಣ್ಣ, ನಾನು, ಶ್ರೀ ಮತ್ತು ಮಂಜು ಎಂದವರು ಹಠಾತ್ತನೆ ಮಾತು ನಿಲ್ಲಿಸಿದರು. ಅವರ ದೃಷ್ಟಿ ಶ್ರೀಕಾಂತ್ ಅವರ ಕಡೆ ಸರಿಯಿತು. ಶ್ರೀಕಾಂತ್ ಅವರ ಮೊಗದಲ್ಲೂ ಹಳೆಯ ನೆನಪಿನಿಂದ ನಗು ಹರಡಿತ್ತು. ಯಾಕಮ್ಮ ನಿಲ್ಲಿಸ್ದೆ? ಕಂಟಿನ್ಯೂ ಕಂಟಿನ್ಯೂ, ತುಂಬ ಚೆನ್ನಾಗಿದೆ ನಿನ್ನ ಕಥೆ ಎಂದಳು ಆದ್ಯ. ಹೇಳುವರು, ನಾನು ಒಂದು ಸರ್ತಿ ಆ ಬಾಲ್ಯ ಪೂರ್ತಿ ಅನುಭವಿಸ್ಬಿಡ್ತೀನಿ ಎಂದರು ಶ್ರೀಕಾಂತ್. ನಾವು ನಾಲ್ಕೂ ಜನ ಒಂದು ಗುಂಪು. ಸ್ಕೂಲ್ ಮುಗಿದ ತಕ್ಷಣವೇ ಮನೇಲಿ ಬ್ಯಾಗ್ ಬಿಸಾಕಿ ತೋಟದ ಕಡೆ ಹೋಗ್ತಿದ್ವಿ. ಹುಡುಗರ ಜೊತೆ ನಾನು ಹುಡುಗರ ಥರನೇ ಬೆಳೀತಾ ಇದ್ದೆ. ನಂಗೆ ಏಳು ವರ್ಷ ಆದಾಗ ವಾರಣಿ ಹುಟ್ಟಿದ್ಲು. ಅವಳು ಸ್ವಲ್ಪ ದೊಡ್ಡೋಳಾಗಿ ಆಟ ಆಡೋದಕ್ಕೆ ಪ್ರಾರಂಭ ಮಾಡೋ ಹೊತ್ತಿಗೆ ನಾವೆಲ್ಲ ಹುಡುಗಾಟದ ವಯಸ್ಸು ದಾಟ್ಬಿಟ್ಟಿದ್ವಿ. ಪಾಪ ವಾರುಣಿ ನಮ್ಮ ಜೊತೆ ಹೆಚ್ಚು ಸೇರ್ತಾನೇ ಇರಲಿಲ್ಲ ಎಂದಾಗ, ಸುಮ್ಮನಿರುವರು, ಅವಳು ಸೇರ್ತಾ ಇರಲಿಲ್ಲ ಅಲ್ಲ, ನೀನು ಸೇರೋಕೆ ಬಿಡ್ತಾ ಇರಲಿಲ್ಲ ಎಂದರು ಶ್ರೀಕಾಂತ್. ಅವರ ಮಾತನ್ನು ನಗುತ್ತಾ ಒಪ್ಪಿಕೊಂಡ ವಾರಿಜ, ಅದು ಹೌದು, ಅವಳು ಹುಟ್ಟೋದಕ್ಕೂ ಮುಂಚೆ ನಮ್ಮ ಗುಂಪಿಗೆ ನಾನೊಬ್ಬಳೇ ಮಹಾರಾಣಿ ಆಗಿದ್ದೆ. ಅವಳು ಹುಟ್ಟಿದ ಮೇಲೆ ಅವಳು ಚಿಕ್ಕೋಳು ಅಂತ ಎಲ್ಲರೂ ಅವಳನ್ನು ಮುದ್ದು ಮಾಡೋದು ನೋಡಿ ನನಗೆ ಹೊಟ್ಟೆ ಕಿಚ್ಚಾಗ್ತಾ ಇತ್ತು. ಅದಕ್ಕೆ ಅವಳು ಚಿಕ್ಕೋಳು ಅನ್ನೋ ಕಾರಣ ಕೊಟ್ಟು ನಮ್ಮ ಗುಂಪಿಗೆ ಸೇರಿಸ್ಕೊಳ್ಳೋದಕ್ಕೆ ಬಿಡ್ತಾ ಇರಲಿಲ್ಲ ನಾನು ಎಂದು ನಕ್ಕರು. ಅಮ್ಮ ಕೇಳಿ ನೀನು, ಪಾಪ ವಾರುಣಿ ಚಿಕ್ಕಮ್ಮ ಆ ವಯಸ್ಸಲ್ಲಿ ಫ್ರೆಂಡ್ಸ್ ಯಾರೂ ಇಲ್ಲದೆ ಇದ್ರಾ ಎಂದಾಗ, ಹಾಗೇನಿಲ್ಲ, ಆಗ ಅವಳಿಗೆ ಎಲ್ಲದಕ್ಕೂ ಜೊತೆ ಆಗ್ತಾ ಇದ್ದವನು ಜಗ್ಗು ಮಾಮ ಎಂದವಳೆ ಜಗ್ಗು ಮಾಮನ ನೆನಪಿಂದ ಸ್ವಲ್ಪ ಹೆಚ್ಚಾಗಿಯೇ ನಡ ನಗತೊಡಗಿದರು. ಶ್ರೀಕಾಂತ ಕೂಡ ಜಗ್ಗುವಿನ ನೆನಪಿಂದ ನಗತೊಡಗಿದರು. ಅರೆ, ಇದು ಮೋಸ, ನೀವಿಬ್ಬರೇ ನಕ್ರೆ ಹೇಳಿ ಹೇಳಿ ನಮಗೂ ಹೇಳಿ, ನಾವು ನಗ್ತೀವಿ ಅದಿತಿ ಕೇಳಿದಾಗ, ನಿಜವಾಗ್ಲೂ ನಾನು ನೋಡಿದ ಅತ್ಯಂತ ಒಳ್ಳೆ ಮನುಷ್ಯ ಅಂದರೆ ಜಗ್ಗು ಎಂದವರ ಮಾತು ಕೇಳಿ ನಗುತ್ತಾ ಇದ್ದ ವಾರಿಜಾರ ಕಣ್ಣುಗಳಲ್ಲಿ ನೀರು ತುಂಬಿತು. ಅಮ್ಮ ಯಾಕಮ್ಮ ಅಳ್ತಾ ಇದೆಯಾ ಎಂದ ಅದಿತಿ, ಪ್ಲೀಸ್ ಅಮ್ಮ, ನಿಂಗೆ ಬೇಜಾರಾಗೋ ಹಾಗಿದ್ರೆ ಏನು ಹೇಳಬೇಡ ಬಿಡಮ್ಮ ಎಂದಳು ಕಳವಳದಿಂದ. ವಾರಿಜ ಅಲ್ಲಿಂದ ಎದ್ದು ಬಾಲ್ಕನಿ ಕಡೆ ನಡೆದರೆ ಶ್ರೀಕಾಂತ ಅವರನ್ನು ಹಿಂಬಾಲಿಸಿದರು. ಅದಿತಿ ಆದ್ಯಾಳಿಗೆ ವಾಪಸ್ ತಮ್ಮ ರೂಮಿನ ಕಡೆ ನಡೆಯುವಂತೆ ಕಣ್ಣಲ್ಲಿ ಸನ್ನೆ ಮಾಡಿದಳು. ನೀವು ಹೇಳಿದ್ದು ನಿಜ ಶ್ರೀ, ಜಗ್ಗು ಮಾಮನಷ್ಟು ಒಳ್ಳೆ ಮನುಷ್ಯನ ನಾನು ಕಂಡೇ ಇರಲಿಲ್ಲ. ಆದರೆ ಆ ಒಳ್ಳೆ ಮನುಷ್ಯಂಗೆ ನಮ್ಮಿಂದ ಎಂಥ ಅನ್ಯಾಯ ಆಗೋಯ್ತು ಶ್ರೀ. ಕಣ್ಣೀರು ಮಿಡಿಯುತ್ತಿದ್ದ ಮಡದಿಯನ್ನು ತೋಳಿನೊಳಗೆ ಎಳೆದುಕೊಂಡರು ಶ್ರೀಕಾಂತ್. ತಿಳಿಯದೇ ಆಗಿದ್ದುವರು. ವಿಷಯ ಹೀಗೆ ಅನ್ನೋದು ಯಾರಿಗೆ ತಾನೇ ಗೊತ್ತಿತ್ತು? ಜೊತೆಗೆ ನಾವು ಅಲ್ಲಿಂದ ಹೊರಟ ಮೇಲೆ ನಿಮ್ಮಣ್ಣನ ನಡೆ ಹೀಗೆ ಇರುತ್ತೆ ಅಂತ ನಮಗಾದರೂ ಅಂದಾಜಿತ್ತಾ ಎಂದು ಸಮಾಧಾನ ಮಾಡಿದರು ಶ್ರೀಕಾಂತ್. ಎರಡು ಪ್ರೀತಿಸುವ ಹೃದಯಗಳನ್ನು ದೂರ ಮಾಡಿದ ಪಾಪ ನಮಗೆ ತಗಲಿದ್ದಂತೂ ಸುಳ್ಳಲ್ಲ ಅಲ್ವಾ ಶ್ರೀ? ನಿಟ್ಟುಸಿರು ಬಿಡುತ್ತಾ ಹೇಳಿದಳು ವಾರಿಜ. ನಾವೆಣಸ್ದ ಹಾಗೆ ಏನೂ ಆಗೋದಿಲ್ಲ ಅವರು, ನಾವು ನಿಮಿತ್ತ ಮಾತ್ರ. ದೊಡ್ಡೋರು ಹೇಳ್ತಾರಲ್ವಾ, ಜೋಡಿಗಳು ಸ್ವರ್ಗದಲ್ಲೇ ನಿಶ್ಚಯ ಆಗಿರುತ್ತೆ ಅಂತ. ಹಾಗೇ ಅವರಿಬ್ಬರ ಹಣೆಯಲ್ಲಿ ಬರೆದ ಹೆಸರುಗಳು ಬೇರೆ ಬೇರೆಯೇ ಆಗಿತ್ತೋ ಏನೋ, ಅದಕ್ಕೆ ನಮ್ಮ ಮದುವೆ ಒಂದು ಕಾರಣ ಆಯಿತೋ ಏನೋ ಮನದನ್ನೆಯನ್ನು ಸಮಾಧಾನ ಮಾಡುತ್ತಾ ಹೇಳಿದರು ಶ್ರೀಕಾಂತ್. ವಾರಿಜ ಮೌನವಾಗಿ ಇನ್ನಷ್ಟು ಹುದುಗಿದರು ಶ್ರೀಕಾಂತ್ ಅವರ ತೋಳಿನೊಳಗೆ. ವಾರುಣಿ, ನಿನಗೆ ನನ್ನ ಮದುವೆ ಆಗಿದ್ದಕ್ಕೆ ಬೇಸರ ಇದೆಯೇನೆ? ತೋಟದಲ್ಲಿ ಹಣ್ಣಡಿಕೆ ಆಯುತ್ತಿದ್ದ ಮಡದಿಯನ್ನು ಕೇಳಿದರು ಮಂಜಣ್ಣ. ಹಾಗೆ ಯಾಕ್ರಿ ಕೇಳ್ತೀರಾ? ತಮ್ಮ ಕೆಲಸ ಮುಂದುವರಿಸುತ್ತಾ ಕೇಳಿದರು ವಾರುಣಿ. ಮತ್ತೆ ಇಷ್ಟು ವರ್ಷ ಆದಮೇಲೆ ವಾರಿಜ ಬರ್ತಾಳೆ ಅಂತ ಎಲ್ಲ ಖುಷೀಲಿದ್ದರೆ ನಿನ್ನ ಮುಖದಲ್ಲಿ ಮಾತ್ರ ಆ ಖುಷಿ ಕಾಣಿಸ್ತಾನೇ ಇಲ್ಲ ಎಂದರು. ನಿಮಗೂ ಖುಷಿನಾ ವಾರಿಜಕ್ಕ ಬರ್ತಾ ಇರೋದು? ಕೆಲಸ ನಿಲ್ಲಿಸಿ ಮಂಜಣ್ಣನನ್ನೇ ನೋಡುತ್ತಾ ಕೇಳಿದಳು. ನನಗೆ ನನ್ನ ಬಾಲ್ಯ ಸ್ನೇಹಿತೆ ವಾರಿಜ ಬರ್ತಾ ಇರೋದು ಖುಷಿನೇ ಕಣೆ, ಜೊತೆಗೆ ನಮ್ಮ ಜೊತೆಲೇ ಆಡ್ಬೆಳೆದ ಶ್ರೀಕಾಂತ ಕೂಡ ಬರ್ತಾ ಇದ್ದಾನೆ ಎಂದರು ಮಂಜಣ್ಣ. ಮದುವೆ ಮನೆಯಲ್ಲಿ ನಿಮ್ಮನ್ನು ಮಂಟಪದಲ್ಲಿ ಒಂಟಿ ಮಾಡಿ ಹೋದ ವಾರಿಜ ಬರ್ತಾ ಇದ್ದಾಳೆ ಅಂದರೆ ನಿಮಗೆ ಖುಷಿನಾ? ಒಂದು ಕೈ ಸೊಂಟದ ಮೇಲಿಟ್ಟು ಕಣ್ಣು ಸಣ್ಣ ಮಾಡಿ ಕೇಳಿದಳು ವಾರುಣಿ.
ಹ್ಞೂ, ಒಂಥರ ಖುಷಿನೇ. ಅವಳು ಬಿಟ್ಟು ಹೋಗಿದ್ದಕ್ಕೆ ತಾನೇ ಮುದ್ದು ಬಂಗಾರದಂಥ ವಾರುಣಿ ನನಗೆ ಸಿಕ್ಕಿದ್ದು. ಒಂದು ರೀತೀಲಿ ಅವಳಿಗೆ ಧನ್ಯವಾದ ಹೇಳಬೇಕು ನಾನು ಎನ್ನುತ್ತಾ ವಾರುಣಿಯ ಬಳಿ ಬಂದು ಕೆನ್ನೆ ಹಿಂಡಿದರು. ಶಿ, ಎಂಥದ್ರಿ ಇದು, ಯಾರಾದರೂ ನೋಡಿದ್ರೆ ಎಂದು ಕೆನ್ನೆ ಕೆಂಪು ಮಾಡಿಕೊಂಡಳು ವಾರುಣಿ. ಆಯ್, ನಾನೇನು ಮುತ್ತು ಕೊಟ್ಟನೇನೆ, ಬರೀ ಕೆನ್ನೆ ಹಿಂಡಿದ್ದು, ಅದೂ ನಂದೇ ಹೆಂಡತಿಗೆ ಎಂದವರ ಮುಖ ನೋಡಿ ನಾಚಿ ನಗುತ್ತಾ ಕೆಲಸ ಮುಂದುವರಿಸಿದಳು ವಾರುಣಿ. ಏನು ಗೊತ್ತಾ ವಾರುಣಿ, ವಾಗೀಶ ವಾರಿಜನ ನೆನೆಸ್ಕೊಂಡು ತುಂಬ ಕೊರಗ್ತಾನೆ ಕಣೆ. ನಮ್ಮಿಬ್ಬರಿಗೆ ಬೇಜಾರಾಗುತ್ತೆ ಅಂತ ಹೊರಗೆ ತೋರಿಸಲ್ಲ ಅಷ್ಟೆ ಎಂದವನ ಮಾತಿಗೆ ಹೌದೆನ್ನುವಂತೆ ಗೋಣು ಆಡಿಸಿದಳು. ಅದಿತಿ, ಆದ್ಯ, ಒಂದು ಮುಖ್ಯವಾದ ವಿಷಯ ಮಾತಾಡಬೇಕಾಗಿತ್ತು, ಸ್ವಲ್ಪ ಇಲ್ಲಿ ಬನ್ನಿ. ಶ್ರೀಕಾಂತ್ ಕರೆದಾಗ ಪ್ರಯಾಣಕ್ಕೆ ಸಿದ್ಧರಾಗುತ್ತಿದ್ದ ಮಕ್ಕಳಿಬ್ಬರು ಅಪ್ಪನ ಎದುರು ಬಂದು ನಿಂತರು. ಮಕ್ಕಳೇ, ಈಗ ನೀವು ಹೋಗ್ತಾ ಇರೋದು ಹೊಸ ವಾತಾವರಣಕ್ಕೆ. ವಾಗೀಶ ಅಂತೂ ಪ್ರೀತಿಯಿಂದ ಕರೆದಿದ್ದಾನೆ, ಆದರೆ ಅಲ್ಲಿ ಎಲ್ಲರ ರಿಯಾಕ್ಷನ್ ಹೇಗಿರುತ್ತೆ ಗೊತ್ತಿಲ್ಲ. ಕೆಲವರು ಪ್ರೀತಿಯಿಂದ ನಡ್ಕೋಬೋದು, ಮತ್ತೆ ಕೆಲವರು ಬೇಸರ ಆಗೋ ಹಾಗೂ ಕೂಡ ನಡ್ಕೊಳ್ಬೋದು. ಆದರೆ ನಮ್ಮಿಂದ ಮಾತ್ರ ಯಾರಿಗೂ ಬೇಸರ ಆಗಬಾರ್ದು. ಯಾರು ಏನೇ ಅಂದ್ರೂ ಸುಮ್ಮನಿರಬೇಕು. ನನ್ನಿಂದ, ನಿನ್ನ ಅಮ್ಮನಿಂದ ಅವರಿಗೆ ತುಂಬ ಬೇಸರ ಆಗಿದೆ, ಅದನ್ನು ನೆನಪಲ್ಲಿಟ್ಕೊಂಡಿರ್ಬೇಕು ನಾವು ಎಂದರು ಶ್ರೀಕಾಂತ್. ಅದಿತಿ ಆದ್ಯ ಇಬ್ಬರೂ ಸರಿ ಎಂದು ತಲೆ ಆಡಿಸಿದರು. ಮತ್ತು ಇನ್ನೊಂದು ಮಾತು, ಅಲ್ಲಿ ನಿಮ್ಮ ಮದುವೆ ಮಾತೇನಾದರೂ ಬಂದರೆ ಎಂದು ವಾರಿಜ ಹೇಳ್ತಾ ಇದ್ದಂತೆ, ಅಮ್ಮ ನಾನು ರೆಡಿ, ನಂಗೆ ಕರ್ನಾಟಕದಲ್ಲೇ ಮದುವೆ ಆಗಿ ಅಲ್ಲೇ ಇರಬೇಕು ಅಂತ ಆಸೆ ಪಟ್ಟೆಂದು ನುಡಿದಳು ಆದ್ಯ. ಅಯ್ಯೋ ನಾಚಿಕೆಗೆಟ್ಟೋಳೆ, ನಿನಗಿಂತ ದೊಡ್ಡೋಳು ಅದಿತಿ ಸುಮ್ಮನೆ ಇದ್ದಾಳೆ, ನೀನಿನ್ನೂ ಓದ್ ಕೂಡ ಮುಗಿಸಿಲ್ಲ, ಮದುವೆ ಅಂದರೆ ಕುಣಿತಾ ಇದೆಯಲ್ಲೇ ಎಂದಂತ ನಕ್ಕರು ವಾರಿಜ. ಓ, ಅಕ್ಕನ ಟರ್ನ್ ಫಸ್ಟ್ ಅಲ್ವಾ ಎನ್ನುತ್ತಾ ಮುಖ ಜೋತು ಬಿಟ್ಟಳು ಆದ್ಯ. ಅದಿತಿ, ನೀನೇನು ಹೇಳ್ತೀಯಮ್ಮ ಎಂದು ಶ್ರೀಕಾಂತ್ ಅವರು ಕೇಳಿದಾಗ ಒಂದು ಕ್ಷಣ ಸುಮ್ಮನೆ ಇದ್ದ ಅದಿತಿ, ಅಪ್ಪ ನಿಮಗೆ ಯಾರು ಸರಿ ಅನ್ನಿಸ್ತಾರೋ ಅವರು ನನಗೂ ಒಪ್ಪಿಗೆ ಎಂದಳು. ನೋ ನೋ, ನಾನು ಅದೆಲ್ಲ ಕೇಳಿದ್ದು. ಅಲ್ಲಿ ಯಾವುದೇ ಹುಡುಗನ ಮಾತು ಬಂದರೂ ನೀನು ಕೇಳದೆ ಮುಂದುವರಿಯಲ್ಲ ನಾವು, ಯೋಚಿಸ್ಬೇಡ. ಆದರೆ ನಾನು ಕೇಳಿದ್ದು, ಇಲ್ಲಿ ನಿನಗೆ ಯಾರಾದರೂ ಮನಸ್ಸಲ್ಲಿದ್ದರೆ ಸಂಕೋಚ ಮಾಡ್ಕೊಳ್ಬೇಡ, ಮನಸ್ಸಲ್ಲಿಟ್ಕೊಂಡು ಕೊರಗಬೇಡ, ನಮಗೆ ಹೇಳಿಬಿಡು ಎಂದರು ಶ್ರೀಕಾಂತ್. ಅಪ್ಪನ ಭುಜಕ್ಕೆ ಒರಗಿದ ಅದಿತಿ, ಇಲ್ಲಪ್ಪ, ನನ್ನ ಮನಸ್ಸಲ್ಲಿ ಯಾರೂ ಇಲ್ಲ. ಅಲ್ಲಿ ಅಕಸ್ಮಾತ್ ಮದುವೆ ಮಾತು ಬಂದರೆ ನಿಮಗೆ ಯಾರಾದರೂ ಒಪ್ಪಿಗೆ ಆದರೆ ನೀವು ಯಾರನ್ನು ಹೇಳ್ತೀರೋ ಅವರನ್ನು ಮದುವೆ ಆಗ್ತೀನಿ ಎಂದಳು. ತಮ್ಮ ಭುಜಕ್ಕೆ ಒರಗಿದ ಮಗಳ ನೆತ್ತಿಗೆ ಪ್ರೀತಿಯಿಂದ ಮುತ್ತನ್ನಿತ್ತರು ಶ್ರೀಕಾಂತ್.
ಇನ್ನೂ ವಾರಿಜ ಬರಲಿಲ್ವಾ? ಕಾಫಿ ಲೋಟ ಕೈಗಿತ್ತ ಲೀಲಾಳನ್ನು ಕೇಳಿದರು ಸೀತಮ್ಮ. ಇವತ್ತು ಬರ್ತಾಳೆ ಅತ್ತೆ, ಸಂಜೆ ಐದು ಗಂಟೆ ಅಥವಾ ಆರು ಗಂಟೆ ಒಳಗೆ ನೀವು ನಿಮ್ಮ ಮಗಳನ್ನು ನೋಡ್ಬೋದು, ಸಮಾಧಾನದಿಂದ ಹೇಳಿದರು ಲೀಲಾ. ಲೀಲಾ ಬಾಯಿಲ್ಲಿ, ಮೆತ್ತಗೆ ಕರೆದರು ಸೀತಮ್ಮ. ಹತ್ತಿರ ಬಂದ ಲೀಲಾಳ ಕಿವಿಯಲ್ಲಿ, ಮತ್ತೆ ವಾರುಣಿಗೆ ವಾರಿಜನ್ ಮೇಲೆ ಕೋಪ ಇನ್ನೂ ಇದೆಯಾ? ನಿಧಾನವಾಗಿ ಕೇಳಿದಾಗ, ಅಮ್ಮ ನನಗೇನು ಅಕ್ ಅಕ್ಕನ ಮೇಲೆ ಕೋಪ ಇಲ್ಲ ಕಣೆ ಎನ್ನುತ್ತಾ ಸೀತಮ್ಮನ ಪಕ್ಕದಲ್ಲೇ ಬಂದು ಕುಳಿತು ಹೇಳಿದಳು ವಾರುಣಿ. ನನ್ನ ಬಂಗಾರ ಕಣೆ ಇದು ಎನ್ನುತ್ತಾ ವಾರುಣಿಯ ಕಡೆ ನೋಡಿ ಮುಖದ ಸುತ್ತ ಕೈಯಾಡಿಸಿ ಲಟಿಕೆ ತೆಗೆದು ದೃಷ್ಟಿ ತೆಗೆದರು ಸೀತಮ್ಮ. ನನ್ನ ಮುದ್ದು ಅಮ್ಮ ಎನ್ನುತ್ತಾ ಸುಕ್ಕುಗಟ್ಟಿದ ಕೆನ್ನೆಯನ್ನು ಸವರಿದರು ವಾರುಣಿ. ಆದಿತ್ಯ, ಮಧ್ಯಾಹ್ನದೂಟಕ್ಕೆ ಒಂದು ಐವತ್ತು ಜನ ಆಗ್ಬೋದೇನೋ, ಎಲ್ಲ ವ್ಯವಸ್ಥೆ ಆಗಿದೆಯಾ? ವಾಗೀಶ ಗಡಿಬಿಡಿಯಿಂದ ಓಡಾಡುತ್ತಾ ಕೆಲಸಗಳ ಮೇಲ್ವಿಚಾರಣೆ ಮಾಡುತ್ತಾ ಇದ್ದ ಆದಿತ್ಯನನ್ನು ಕೇಳಿದರು. ಹಾಂ ಚಿಕ್ಕಪ್ಪ, ಎಲ್ಲ ವ್ಯವಸ್ಥೆ ಆಗಿದೆ, ನೀವೇನು ಚಿಂತೆ ಮಾಡಬೇಡಿ ಅಂದ ಆದಿತ್ಯ. ವಾಗೀಶ, ನೀನು ದೇವಸ್ಥಾನದಲ್ಲಾಗಬೇಕಾಗಿರೋ ವ್ಯವಸ್ಥೆ ಕಡೆ ನೋಡು, ಇಲ್ಲಿ ಊಟ ತಿಂಡಿ ಕಡೆ ನಾನು ನೋಡ್ಕೊಳ್ತೀನಿ ಎಂದ ಮಂಜಣ್ಣ ಗೇಟ್ ದಾಟುತ್ತಿದ್ದ ಜಗ್ಗುವನ್ನು ನೋಡಿ, ಅರ್ರೇ ಇನ್ನು ಎಲ್ಲ ಚಿಂತೆ ಕಳೀತು ಬಿಡು, ನಿಮ್ಮ ಜಗ್ಗು ಮಾಮ ಬಂದ ನೋಡು ಎಂದು ದೊಡ್ಡದಾಗಿ ಕೂಗು ಹಾಕಿದ. ವಾಗೀಶ, ಜಗ್ಗು ಮಾಮ ನೀನು ನಿನ್ನೆನೇ ಬರ್ತೀಯಾ ಅಂದ್ಕೊಂಡಿದ್ದೆ ಕಣೋ, ನೀನು ಬಂದಿಯಲ್ಲ ನೂರಾನೇ ಬಲ ಬಂತು ನನಗೆ ಎಂದವನೇ ಜಗ್ಗುವನ್ನು ತಬ್ಬಿಕೊಂಡ. ಕೈಲಿದ್ದ ಚೀಲವನ್ನು ಸ ಸರಸು ಕೈಗೆ ವರ್ಗಾಯಿಸಿ ಪಂಚೆ ಮೇಲೆತ್ತಿ ಕಟ್ಟಿ, ಬಾ ವಾಗೀಶ, ದೇವಸ್ಥಾನದ ಕಡೆ ಹೋಗಿ ಬರೋಣ, ಅಲ್ಲಿ ಎಲ್ಲ ವ್ಯವಸ್ಥೆ ಆಗಿದೆಯಾ ನೋಡೋಣ ಎನ್ನುತ್ತಾ ಹೊರಟ ಜಗ್ಗುಮಾಮ. ಸರಸು ಸೀದಾ ಸೀತಮ್ಮನ ಬಳಿ ಬಂದವರೇ ಅವರ ಕಾಲಿಗೆ ನಮಸ್ಕಾರ ಮಾಡಿ, ಹೇಗಿದ್ದೀರಾ ಅತ್ಗೆ ಎಂದು ಕೇಳಿದಳು. ನಾನೇನೋ ಆರಾಮ್ ಕಣೆ, ಆದರೆ ನೀವ್ಯಾಕೆ ನಿನ್ನೆ ಬರಲಿಲ್ಲ, ನೀವು ನಿನ್ನೆನೇ ಬರ್ತೀರಾ ಅಂದ್ಕೊಂಡೆ ಎಂದರು ಸೀತಮ್ಮ. ಏನೇನೋ ಕೆಲಸ ಸುತ್ತಕೊಂಡು ಅದಕ್ಕೆ ಅದಕ್ಕೆ ಬರೋಕ್ಕಾಗಲಿಲ್ಲ ಎನ್ನುತ್ತಾ ಲೀಲಾ ಕೊಟ್ಟ ಕಾಫಿ ಕುಡ ಗುಟಕರಿಸಿದರು ಸರಸು. ವಾರುಣಿ ಸರಸುವನ್ನು ನೋಡಿ ಪರಿಚಯದ ನಗೆ ಬೀರಿದರೆ ಲೀಲಾ ಸರಸುವನ್ನು ತನ್ನ ಪಕ್ಕದಲ್ಲೇ ಕೂರಿಸಿಕೊಂಡರು. ಅಡುಗೆಯವ್ರು ಬಂದಿಯಾರು ನೋಡು, ಹಾಗಾಗಿ ನಮಗೆಲ್ಲ ರಜಾ ಎಂದು ಹೇಳುತ್ತಾ ಲೋಕಾಭಿರಾಮದ ಮಾತು ಶುರು ಮಾಡಿದರು ಲೀಲಾ. ವಾರುಣಿಯ ಮನ ಮಾತ್ರ ಸಣ್ಣಗೆ ಹೊಯ್ದಾಡುತ್ತಾ ಇತ್ತು. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.